ತೆಗೆಸಿದ ಪ್ರಕರಣ ಸಂಬಂಧಪಟ್ಟಂತೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಯಜ್ಞೋಪವಿತ ಸಮುದಾಯಗಳಿಂದ ಜಿಲ್ಲಾ ಆಡಳಿತ ಭವನ ಎದುರು ಪ್ರತಿಭಟನೆ ಮಾಡಲಾಯಿತು.
ಸಂಸ್ಕೃತಿಯನ್ನು ಅಣಕಿಸಿದ ಸಿಬ್ಬಂದಿಗೆ ಈ ಹಿಂದೂ ದತ್ತು ಪ್ರಹಾರವಾಗ್ತಾ ಇದೆ. ಅದನ್ನು ಖಂಡಿಸಲು ಇವತ್ತು ಸಕಲ ಜನಿವಾರ ಸಮಾಜದವರು ಇಲ್ಲಿ ಸೇರಿಕೊಂಡು ಒಂದು ನ್ಯಾಯವನ್ನು ಕೇಳಲು ಸೇರಿದಂತ ಒಂದು ಇವತ್ತಿನ ಪ್ರಮುಖ ಕಾರ್ಯಕರ್ತರ ಗಮನ ಬ್ರಹ್ಮ.
ಒಂದು ಪವಿತ್ರವಾಗಿರತಕ್ಕಂತಹ ಲಾಂಛನ. ನಮ್ಮ ದೇಶದಲ್ಲಿ ಬೇರೆಯವರ ಧರ್ಮಕ್ಕೆ, ಅವರ ಲಾಂಛನಗಳಿಗೆ ಏನಾದರೂ ಇಲ್ಲಿ ತನಕ ಯಾವುದೇ ರೀತಿಯಾದಂತಹ ಅವಮಾನ ಆಗಿಲ್ಲ. ಆದರೆ ಬ್ರಾಹ್ಮಣ ಸಮುದಾಯ ಹಾಗೂ ಹಿಂದೂ ಸಮುದಾಯಕ್ಕೆ ಮಾತ್ರ ಮೇಲಿಂದ ಮೇಲೆ ಅವಮಾನಗಳು, ಇಂತಹ ಘಟನೆಗಳು ನಡೀತಾ ಇದ್ದಾವೆ. ಬೇರೆ ಯಾವ ಸಮುದಾಯದವರಿಗೂ ಕೂಡ ಇಂತಹ ಅವಮಾನಕರವಾದ ಘಟನೆ ನಡೀತಾ ಇಲ್ಲ. ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಹೇಳುವ ಒಂದೇ ಒಂದು ಸಮಾಜ ಅಂದ್ರೆ ಅದು ಹಿಂದೂ ಸಮಾಜ ಮಾತ್ರ. ಈ ಹಿಂದೂ ಸಮಾಜ ಶಾಪವನ್ನು ಕೊಡೋದಕ್ಕೂ ಸಾಮರ್ಥ್ಯ, ಕೈಯಲ್ಲಿ ಶಸ್ತ್ರವನ್ನು ಹಿಡಿಯೋದಕ್ಕೂ ಸಾಮರ್ಥ್ಯ. ಇಂತಹ ಘಟನೆಗಳು ಪದೇ ಪದೇ ಮುಂದುವರೆದಲ್ಲಿ ನಾವು ಇಡೀ ದೇಶವನ್ನ ಕ್ರಮವನ್ನ ತೆಗೆದುಕೊಳ್ಳಬೇಕಾಗ್ತಾ ಇದೆ. ಇಂತಹ ಭ್ರಷ್ಟ ಅಧಿಕಾರಿಗಳ ವಿಷಯವಾಗಿ ನಾವು ತೀವ್ರವಾದ ಖಂಡನೆಯನ್ನು ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಹಿಂದೂಗಳಲ್ಲಿ ಬಲ ಇದೆ, ಸುಮ್ಮನೆ ಕೂತಿದ್ದೇವೆ ಅಂದ್ರೆ ಅದು ನಮ್ಮ ದೌರ್ಬಲ್ಯ ಅಲ್ಲ. ನಾವು ಖಂಡಿತವಾಗಿಯೂ ಕೂಡ ಇದನ್ನ ಕಾಯವಾಚ ಮನಸ ಬಾಹುಬಲದಿಂದಲೂ ಕೂಡ ಶಸ್ತ್ರಬಲದಿಂದಲೂ ಕೂಡ ಇದನ್ನ ನಾವು ಖಂಡನೆ ಮಾಡ್ತೀವಿ ಅಂತ ಹೇಳ್ತಾ ಬಂಧವರು ಕೂಡ ಸೇರಿದ್ದೀರಿ. ಇವತ್ತು ಜನಿವಾರಕ್ಕೆ ಕೈ ಹಾಕ್ತಾರೆ, ನಾಳೆ ತಾಳಿ ಕೈ ಹಾಕ್ತಾರೆ, ನಾಳೆ ಗುಂಡುಗಡಿಗೆ ಕೈ ಹಾಕ್ತಾರೆ. ಹಾಗಾದ್ರೆ ಇದಕ್ಕೆ ಎಂದು ಕೊನೆ? ಹಾಗಾದ್ರೆ ಈ ಕೊನೆ ಹಾಡಬೇಕಾದ್ರೆ ನಾವೆಲ್ಲರೂ ಕೂಡ ತೀವ್ರವಾದ ಪ್ರತಿಭಟನೆಯನ್ನು ಮಾಡೋಣ.
ಜನಿವಾರದ ಬಾಂಧವರು ಒಗ್ಗಟ್ಟ ಶುಚಿವ್ರತ್ ಕುಲಕರ್ಣಿ ಕಾರಣ. ಅವನು ಮಾಡಿದ ತ್ಯಾಗ, ಪರೀಕ್ಷೆಯ ತ್ಯಾಗ, ತನ್ನ ಜನಿವಾರದ ಮೇಲೆ ಅವನಿಗಿರುವ ಅತ್ಯಂತ ವಿಶ್ವಾಸ, ಧರ್ಮನಿಷ್ಠೆ, ಗಾಯತ್ರಿಯ ಮೇಲೆ ವಿಶ್ವಾಸ. ಜನಿವಾರ, ಜನಿ ಅಂದ್ರೆ ಹುಟ್ಟು ಅಂತ ಅರ್ಥ, ವಾರ ಅಂದ್ರೆ ಕಾಲ ಅಂತ ಅರ್ಥ. ಹಾಗಾಗಿ ಜನಿವಾರದಿಂದ ಇನ್ನೊಂದು ಹುಟ್ಟು ಅಂತ ನಾವು ಕರಿತೇವೆ. ತಾಯಿಯಿಂದ ಒಂದು ಹುಟ್ಟಾದರೆ ಜನಿವಾರದಿಂದ ಇನ್ನೊಂದು ಹುಟ್ಟು, ತನ್ನ ಬುದ್ಧಿಯ ಸಂವೇದನೆಯನ್ನ ಬೆಳೆಸಿಕೊಳ್ಳಲಿಕ್ಕೆ ಒಂದು ಜನ್ಮ, ಅದು ಗಾಯತ್ರಿಯನ್ನ ಪಡೆಯೋದು. ಅಂತಹ ಅದಕ್ಕಾಗಿ ದ್ವಿಜ ಅಂತ ಕರೀತಾರೆ. ಇಂತಹ ಸೂತ್ರವನ್ನ, ಯಜ್ಞೋಪವೀತವನ್ನ ಧರಿಸಿಕೊಂಡು ತನ್ನ ವೃತ್ತಿಪರವಾದ ಪರೀಕ್ಷೆಯನ್ನ ಬರೀಲಿಕ್ಕೆ ಹೋದಂತಹ ಅಮಾಯಕ, ಏನೂ ತಿಳಿಯದ, ಕಿಂಚಿತ್ತೂ ಮನಸ್ಸಿನಲ್ಲಿ ಕಲ್ಮಶ ಇಲ್ಲದ ಪುಟ್ಟ ಪುಟ್ಟ ಹುಡುಗರ ಮೇಲೆ.